ನಕಲಿ ಭೋವಿ ವಡ್ಡರ್ ವಿರುದ್ಧ ಅಸಲಿ ಭೋವಿ ವಡ್ಡರ್ ಸಮುದಾಯ ತೀವ್ರ ಪ್ರತಿಭಟನೆ. ಕೊಟ್ಟಿ ಜಾತಿ ಪ್ರಮಾಣ ಪತ್ರ ವಿತರಿಸಿದ ತಹಸೀಲ್ದಾರ್ ಹಾಗೂ ತಾಲೂಕಾ ಆಡಳಿತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ಸರ್ಕಾರಕ್ಕೆ ಆಗ್ರಹ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡ ತಾಲೂಕಿನ ಮುಗದ್ ಗ್ರಾಮದ ಬಯ್ಯ ಸಮುದಾಯದವರು ಪಡೆದುಕೊಂಡಿರುವ ಖೊಟ್ಟಿ ಪರಿಶಿಷ್ಟ ಜಾತಿ ಎಸ್ ಸಿ ಪ್ರಮಾಣ ಪತ್ರಗಳನ್ನು ರದ್ದುಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವ ಕುರಿತಂತೆ ಇಂದು ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜೀರ್ಣೋದ್ಧಾರ ಸಮಿತಿಯು ತೀವ್ರ ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಬಯ್ಯಾರ್ ಸಮುದಾಯದವರು ಭೋವಿ ವಡ್ಡರೇ ಅಲ್ಲ, ಅವರು ನಕಲಿ ಭೋವಿ ವಡ್ಡರು. ಬಯ್ಯಾರ್ ಸಮುದಾಯದವರ ಮಾತೃಭಾಷೆ ಕನ್ನಡವಾಗಿದೆ. ಭೋವಿ ವಡ್ಡರ ಸಮುದಾಯದವರ ಮಾತೃಭಾಷೆ ತೆಲುಗು ಆಗಿರುತ್ತದೆ. ಬಯ್ಯಾರ್ ಸಮುದಾಯದವರ ಅಡ್ಡ ಹೆಸರುಗಳು ಕಿತ್ತೂರು ಮಡ್ಡಿ, ತೆಂಗಾನೂರು ಕಟ್ಟಿಮನಿ, ಮುದೆಪ್ಪನವರ್, ನರಗುಂದ್, ಬೇವಿನ ಗಿಡದ, ಸಿಂಧಿ ಗಿಡದ, ಬಾಟ್ನವರ್ ಅಂತ ಇರುತ್ತವೆ. ಆದರೆ ಬಯ್ಯಾರ್ ರೈತರ ಆರ್ ಟಿ ಎಸ್ ಹೊಲದ ಉತ್ತಾರಗಳಲ್ಲಿಯೂ ಅಡ್ಡ ಹೆಸರುಗಳು ಭೋವಿ ಅಂತ ಇರುವುದಿಲ್ಲ. ಗ್ರಾಮ ಪಂಚಾಯಿತಿ ಆಸ್ತಿಯ ರಿಜಿಸ್ಟಾರ್ನಲ್ಲಿಯೂ ಕೂಡ ಅಡ್ಡ ಹೆಸರು ಭೋವಿ ಅಂತ ಇರುವುದಿಲ್ಲ. ಆದರೆ ಏಕಾಏಕಿ ಇವರು ಈಗ ಇತ್ತಿತ್ತಲಾಗಿ ಭೋವಿ ಅಂತ ಮಾಡಿಕೊಂಡು ಸರ್ಕಾರದ ಮತ್ತು ಜಿಲ್ಲಾಡಳಿತದ ಕಣ್ಣಲ್ಲಿ ಮಣ್ಣನ್ನು ಎರಚುತ್ತಿದ್ದಾರೆ. ಇದಕ್ಕೆ ಜಿಲ್ಲಾ ತಾಲೂಕಾಡಳಿತ ಕೂಡ ತಹಶೀಲ್ದಾರರು ಶಾಮೀಲಾಗಿ ಅವರಿಗೆ ವಡ್ಡರ್ ಎಂದು ಜಾತಿ ಪ್ರಮಾಣ ಕೊಟ್ಟಿ ಪ್ರಮಾಣ ಪತ್ರಗಳನ್ನು ಕೊಡುತ್ತಾ ಅವರನ್ನು ಎಸ್ ಸಿಗೆ ಸೇರಿಸುತ್ತಾ ಮೂಲ ಎಸ್ ಸಿ ವಡ್ಡರ್ ಭೋವಿ ಅವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ತಹಶೀಲ್ದಾರರನ್ನು ಕೂಡಲೇ ವಜಾ ಮಾಡಬೇಕು. ತಾಲೂಕು ಆಡಳಿತ ಅಧಿಕಾರಿಗಳು ಯಾರ್ಯಾರು ಅಕ್ರಮ ಮಾಡಿದ್ದಾರೆ ಅವರನ್ನು ಕೂಡ ವಜಾ ಮಾಡಬೇಕು. ಧಾರವಾಡದ ತಹಶೀಲ್ದಾರರು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಗದ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಬಯ್ಯಾರ್ ಸಮುದಾಯದವರನ್ನು ಮಾತ್ರ ಗ್ರಾಮ ಪಂಚಾಯಿತಿಗೆ ಕರೆಸಿಕೊಂಡು ಏಕಪಕ್ಷೀಯವಾಗಿ ದಾಖಲೆ ಪರಿಶೀಲನೆ ಮಾಡಿಕೊಂಡು ಬಂದಿರುವುದು ಮೂಲ ಭೋವಿ ವಡ್ಡರ್ ಜನಾಂಗಕ್ಕೆ ಬಹಳ ನೋವುಂಟಾಗಿರುತ್ತದೆ. ಈ ಮೂಲಕ ತಾಲೂಕು ಆಡಳಿತ ಅಧಿಕಾರಿಗಳು, ತಹಶೀಲ್ದಾರರು ಅವರಿಗೆ ಕುಮ್ಮಕ್ಕು ನೀಡಿ ಒಳಗಿಂದ ಒಳಗೆ ಅಕ್ರಮಗಳನ್ನು ಮಾಡುತ್ತಿದ್ದಾರೆ ಎಂದು ಮೂಲ ಭೋವಿ ವಡ್ಡರ್ ಸಮುದಾಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರಣ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಹಾಗೂ ತಾಲೂಕು ಅಧಿಕಾರಿಗಳ ವಿರುದ್ಧ, ತಹಶೀಲ್ದಾರರ ವಿರುದ್ಧ ಉಗ್ರ ಕ್ರಮಗಳನ್ನು ಕೈಗೊಂಡು ಅವರನ್ನು ಕೂಡಲೇ ವಜಾ ಮಾಡಿ ಭೋವಿ ಜನಾಂಗಕ್ಕೆ ನಿಜವಾದ ವಡ್ಡರ್ ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಭೋವಿ ವಡ್ಡರ್ ಜನಾಂಗದ ಸಾವಿರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅಧ್ಯಕ್ಷರಾದ ಹನುಮಂತ್ ಮೊರಬ್, ಉಪಾಧ್ಯಕ್ಷರಾದ ಮಂಜುನಾಥ್ ಗಳ್ಳಿಗೇರಿ, ಕಾರ್ಯದರ್ಶಿಗಳಾದ ದಯಾನಂದ ಮೋಹರ್, ಉಡಾ ಅಧ್ಯಕ್ಷರಾದ ಮಂಜುನಾಥ್ ಭೋವಿ, ಮಹಾನಗರ ಪಾಲಿಕೆ ಸದಸ್ಯರಾದ ತುಳಸಪ್ಪ ಪೂಜಾರ್, ಹಿರಿಯ ಪತ್ರಕರ್ತರಾದ ಬಸವರಾಜ ಆನೆಗುಂದಿ ಸೇರಿದಂತೆ ಅನೇಕ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನೇರವಾಗಿ ನಾವು ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳ ಆವರಣಕ್ಕೆ ನೇರವಾಗಿ ಕರೆದುಕೊಂಡು ಹೋಗ್ತಾ ಇದ್ದೇವೆ. UDAYA NEWS, ನೀವು ನಿಜ ಸುದ್ದಿಗಾಗಿ ಹಾಗೂ ಸದಾ ಚಿತ್ರ ವಿಚಿತ್ರ ಸುದ್ದಿಗಳಿಗಾಗಿ, ಸತ್ಯ ವರದಿಗಾಗಿ UDAYA NEWS ನೋಡ್ತಾ ಇರಿ, ಲಿಂಕ್ನಲ್ಲಿರಿ, ಸಬ್ಸ್ಕ್ರೈಬರ್ ಆಗಿರಿ, ಲೈಕ್ ಮಾಡಿ, UDAYA NEWS ಬೆಳೆಸಿ, ನಿಮ್ಮ ಮನೆ ಮಗನಾದ ಗುರುರಾಜಿಗೆ ಆಶೀರ್ವಾದ ಮಾಡಿ.
ರದ್ದು ಮಾಡಿ
ನೋಡೋಣ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೆ.
ಜಿಲ್ಲೆಯ ಪಕ್ಕದ ಗ್ರಾಮ ಆದಂಥ ಮುಗುದ್ ಗ್ರಾಮದಲ್ಲಿ ಬೋವಿ ವಡ್ಡರ ಜನಸಂಖ್ಯೆ ತುಂಬ ಇದ್ದು, ಬೋವಿ ವಡ್ಡರ ಜನಸಂಖ್ಯೆಯ ಎಲ್ಲ ಸವಲತ್ತುಗಳನ್ನ ಅನ್ಯ ಜಾತಿಯವರು ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಇವತ್ತಿಂದ ಒದಗಿದೆ. ಸುಮಾರು ಸಲ ನಾವು ಹೋಗಿ ನಮ್ಮ ಎಲ್ಲ ಗ್ರಾಮಸ್ಥರನ್ನು ಕರೆದುಕೊಂಡು ಹೋಗಿ ನಾವು ತಹಶೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರ ಅಡ್ಮಿಷನ್ ಸದಿಗೆ ಅವ್ರು ಕೊಡುವಲ್ಲಿ ಇದು ದೊಡ್ಡ ಷಡ್ಯಂತ್ರವನ್ನು ಈ ಇಂದಿನ ದಿನಗಳಲ್ಲಿ ನಡೀತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಎಲ್ಲ ಬೋವಿ ವಡ್ಡರ ಸಮಾಜದ ಎಲ್ಲ ಸಮಾಜದವ್ರನ್ನ ಸೇರಿಸ್ಕೊಂಡು ಇವತ್ತಿದ್ದ ಒಂದು ಬೃಹತ್ ಪಾದಯಾತ್ರೆ ಮೂಲಕ ಡಿ ಸಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಹೇಳ್ತೀವಿ ನೋಡಿ, ನಮ್ಮ ವಡ್ಡರು ತಾಳ್ಮೆಯಿಂದ ಇರ್ತಾರೆ. ನಾವು ಕಲ್ಲನ್ನು ಬಿಡಿ ಕಲ್ಲನ್ನು ಬಿಡೋದಿಲ್ಲ, ಯಾರು ತಲೆ ಹೊಡೆಯೋದಿಲ್ಲ, ಕಲ್ಲು ಹೊಡಿತೀವಿ. ನಾವು ತಲೆ ಹೊಡೆದು ಬದುಕೋರಲ್ಲ. ದಯವಿಟ್ಟು ಇನ್ಮೇಲೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡ್ರಿ, ಇಲ್ಲ ಅಂದ್ರೆ ಮುಂದಿನ ದಿನಗಳು ಇದಕ್ಕಿಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಮಾಡ್ತೀವಿ.
ನಾವು ಬೋವಿ ವಡ್ಡರ ಸಮಾಜದಿಂದ ಇದ್ದವರು. ನಮ್ಮ ಹಲವಾರು ಸಂಬಂಧ ಕಡೆನೂ ತೊಗೊಂಬಂದಿಗೆ ಸರ್ಟಿಫಿಕೇಟ್ ಕೊಟ್ಟೆ ಕೊಟ್ಟಿವಿ ನಾವು ತಹಶೀಲ್ದಾರಿಗೆ. ಅವರು ರಿಜೆಕ್ಟ್ ಮಾಡ್ರಿ, ಅವ್ರು ಅಲ್ಲ ಬೆಸ್ತ್ರ ಅವರು, ಏನೇ ಬೈಯಾರ ಅವರು ಅಲ್ರಿ, ಅವ್ರದ್ದು ನಮ್ಮದು ಹೆಣ್ಗಂಡ ಆಗೋದಿಲ್ಲ. ಮತ್ತು ಅವ್ರಿಗೆ ನಮಗೆ ಬಳಕೆ ಆಟ ಇದು ಆಕತಿ, ಹೆಣ್ಗಂಡಂತೂ ಆಗೋದಿಲ್ಲ. ಅವ್ರದ ಬೇರೆ ಜಾತಿ, ನಮ್ದ ಬೇರೆ ಜಾತಿ, ಬೆಸ್ತರ ಅವರು. ಮತ್ತು ಎಲ್ಲ ಜಾತಿಗೆ ಗುರುಪೀಠ ಅಂತ ಐತಿ. ನಮಗೆ ಸಿದ್ದರಾಮೇಶ್ವರ, ಎಮ್ ಡಿ ಸಿದ್ದರಾಮೇಶ್ವರ ಅಂತ ಗುರುಪೀಠ ಐತಿ. ಪ್ರತಿಯೊಂದು ಜಾತಿಗೆ ಒಬ್ಬ ಗುರು ಅದಾನ. ಅವ್ರು ಗುರು ಹೆಸರು ಹೇಳಿದ್ರ ಪರಮಾತ್ಮನ ಹೆಸರು ಹೇಳ್ತಾರ ಅವರು. ಪರಮಾತ್ಮ ಎಲ್ಲ ಜಾತಿಗೆ ಸೀಮಿತ ಆದವ್ರು ಅವ್ರು. ಅವ್ರದ್ದು ಬೆಸ್ತರ ಅವ್ರ ಇದನ್ನ ಅಂಬೇಡ್ಕರ್ ಅಂತ ಇದನ್ನ ಅಂತ ಅಂತ ಹೆಸ ಹೇಳುದಿಲ್ಲ ಅವ್ರು. ಯಾರಂದ್ರ ಅಂಬಿಗಾರ ಅಂತ ಹೇಳುದಿಲ್ಲ ಅವ್ರು. ಅವರು ಚೌಡಯ್ಯ ಅಂತ ಹೇಳುದಿಲ್ಲ ಅವ್ರು. ಯಾಕಂದ್ರೆ ಹೇಳಿದ್ರೆ ರದ್ದಾಕತ್ತೆ ಅಂತ ಹೇಳಿ. ಮತ್ತು ಅವ್ರ ಮೂಲ ಕಾಸ್ಟ್ ಬಯ್ಯಾರ ಅವ್ರ. ಬಯ್ಯಾರ ಅಂತ ಹೇಳಿದ್ರೆ ರದ್ದಾಕತ್ತೆ ಅಂತ ಹೇಳಿ ಬರೀ ಬೋವಿ ಅಂತಾರ. ಮನುಷ್ಯರಿಗಿನೂ ಬೋವಿನ ಅಂತಾರೋ, ಅಡ್ಡ ಹೆಸರು ಬೋವಿನ ಅಂತಾರ. ಅವ್ರಿಗೆಲ್ಲ ಬೇರೆ ಬೇರೆ ಅದಾವ. ಈಗ ಬರೀ ಬೋವಿ ಮನುಷ್ಯರು ಯಾರಂದ್ರ ಬೋವಿನ ಅಂತಾರ. ತಮಗೂ ಬೋವಿನ, ಅಡ್ಡ ಹೆಸರಿಗೆ ಬೋವಿನ. ಈಗ ನಾವು ಒಡ್ರ ನಾವು ಒಡ್ರ ಬೋವಿ ಅಂತೇವೆ. ಈಗ ಬರೀ ಬೋವಿ ಅಲ್ಲ, ನಾವು ನಾವು ಬೋವಿ ಅಂದ್ರೆ ಬೋವಿ ಒಡ್ರ ಅಂತ ಹೇಳ್ತೇವೆ ನಾವು. ಹಂಗೆ ಒಂದು ಕಾಸ್ಟ್ ಅದಾವ. ಕಾಸ್ಟ್ ಯಾವ್ದನ್ನು ಹೇಳೋರಲ್ಲ. ನಮ್ಮ ಶಾಲ್ಯಾಗ ಆಯ್ತಿ, ಪಂಚಾಯತ್ಯಾಗ ಐತಿ ಎಲ್ಲಾನು ನಮ್ಮ ಇದ್ರ ಎರಡು ಸಲ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಇರಲಿ ಅಂತೇಳಿ ಒಂದಿಟ್ಟು ಮಾಡಿದಕ್ಕೆ ಎಲ್ಲಾನು ಕುಂಡಿ ಸಿಳ್ಳಿ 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 ಅವರೆಲ್ಲ ಗೀಟ್ ಹೊಡೆದ ಎಲ್ಲ ಮಾಡಿದಕ್ಕೆ ಅವನ್ನೆಲ್ಲ ಕಾಪಿ ನಮ್ಮ ಮಂತ್ಯಕ್ಕೆ ಅದಾವು. ಅವನ್ನ ಆಗಲೇ ಅವ್ರಿಗೆ ತಹಶೀಲ್ದಾರ್ಗೆ ನಾವು ಆಗಲೇ ಕೊಟ್ಟೇವಿ, ಮತ್ತು ಅದು ಕೇಸನ್ನು ಹಾಕ್ಯೇವು ನಾವು. ಅದು ಏನು ಕ್ರಮ ತಗೋಲ್ರು. ಮೊನ್ನೆ ಬಂದು ತನಿಖೆ ಮಾಡಿದ್ರೆ ಆ ಸಮುದಾಯ ಕಟ್ಟ ಹೇಳ್ಯಾರು, ನಮ್ಮ ಸಮುದಾಯಕ್ಕೆ ಏನು ಹೇಳಿಲ್ಲ ಇವರು. ಮತ್ತು ನಾವು ವಿಚಾರ ಮಾಡಿ ಅದನ್ನ ಏನು ಮಾಡಿದ್ರೆ ಇಲ್ಲ, ನಾವು ಡಿ ಸಿ ಮುಖಾಂತರ ನಾವು ಹೊಕ್ಕೇವು ಅಂದಾಗ ಇವತ್ತು ಡಿ ಸಿ ಮುಖಾಂತರ ಮನವಿ ಕೊಡಕ್ಕೆ ಬಂದೀವಿ. ಇಷ್ಟು ಹೇಳಿ ನಾನು ಎರಡು ಮಾತು.
ವಡ್ಡರ ಸಮಾಜದ ಗುರು ಹಿರಿಯರು ಸೇರಿರುವ ಉದ್ದೇಶವೇನೆಂದ್ರೆ, ನಮ್ಮ ಮುಗದ ಗ್ರಾಮ ಅಂತಂದಲ್ಲ, ರಾಜ್ಯಾದ್ಯಂತ ಎಲ್ಲಾ ಗ್ರಾಮಗಳಲ್ಲಿ ಈ ಬೋಯಾರನ್ನೋರು ಏನದಾರ, ಅದು ಅಲ್ಪ ಪ್ರಾಣ ಮಹಾಪ್ರಾಣ ಅಂತೇಳಿ ವ್ಯತ್ಯಾಸ ಬರ್ತೈತಿ ನಮ್ದು ಬರೀದ್ರೊಳಗ. ಅದನ್ನೆಲ್ಲರೂ ಅಲ್ಪ ಪ್ರಾಣ ತೆಗೆದು ಮಹಾಪ್ರಾಣ ಹಾಕೊಂಡು ನಾವು ಬೋವಿ ವಡ್ಡರ್ ಅಂತೇಳಿ ಗುರುತಿಸ್ಕೊಂಡು ಇವತ್ತಿಗೆ ಜಾತಿ ಪ್ರಮಾಣ ಪತ್ರ ತಗೊಂಡು ಸಮಾಜದೊಳಗ ನಮ್ಮಂತ ಸಿಗುವಂತ ಸೌಲಭ್ಯಗಳನ್ನ ವಿದ್ಯಾರ್ಥಿಗಳಿಗೆ ಸಿಗುವುದಾಗ್ಲಿ, ಸಮಾಜದ ಗುರು ಹಿರಿಯರಿಗಾಗ್ಲಿ, ಅದು ಅಭಿವೃದ್ಧಿ ಆಗುವಂತ ಸೌಲಭ್ಯಗಳನ್ನ ಎಲ್ಲಾರು ನಾವು ವಂಚಿತನ ಮಾಡಿ ನಮಗ ಅನ್ಯಾಯ ಮಾಡಾಕತ್ತಾರ ಬೋವಿ ಸಮಾಜ ವಡ್ಡರಿಗೆ. ಅದಕ್ಕೆ ಲಾಸ್ಟ್ ಟೈಮ್ ನಾವು ಯಾವಾಗಂದ್ರ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೆರಡರಂದ ತಹಶೀಲ್ದಾರರಿಗೆ ನಾವು ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ಟರು ತಹಶೀಲ್ದಾರರು ಅದ್ರೊಳಗೆ ಶಾಮಿಲ್ ಅದಾರ ಅಂತೇಳಿ ನಮ್ಗೆ ರಿಪೋರ್ಟ್ ಬಂದೈತಿ. ಮತ್ತು ಅವ್ರ ಜಾತಿ ಪ್ರಮಾಣ ತಗ್ಸ್ ತಗ್ಸಿದ್ವಿ ನಾವು. ಯಾರು ಈಗೇನು ಬೋಯಾರ ಏನದಾರಲ್ಲ, ಅವ್ರು ವ್ಯಾಸಂಗ ಮಾಡಿದ್ದ ಎಸ್ ಎಸ್ ಎಲ್ ಸಿ ಒಳಗೆ ತಗ್ಸಿದ್ರ ಅವ್ರು ಬೆಸ್ತರ ಅಂತ ಅದಾರ. ಅವ್ರು ಇಲ್ಲಿ ಈಗ ಈಗ ಈಗಿನ ನೋಡಿದ್ರ ಅವ್ರು ಏನಾಗ್ಯಾರ, ವಡ್ಡರಾಗ್ಯಾರ. ಅದು ಹೆಂಗಾಗ್ಯಾರ, ಅದ್ರೊಳಗೆ ಯಾವ ಯಾವ ತಹಶೀಲ್ದಾರರ ಕ- ಹಸ್ತಕ್ಷೇಪ ಐತಲ್ಲ, ಅವ್ರೆಲ್ಲರ ಮೇಲೆ ಆಕ್ಷನ್ ಮಾಡ್ಬೇಕು. ನಾವು ಮಾನ್ಯ ತಹಶೀಲ್ದಾರರು ಮನವಿ ಕೊಟ್ಟಿದ್ವಿ, ಇದು ಯಾವುದೇ ಫಲ ಆಗಿಲ್ಲ. ಇವತ್ತಿಗೆ ನಾವ್ ಏನ್ ಮಾಡ್ತೀವಿ, ಡಿ ಸಿ ಅವ್ರಿಗೆ ಹೋಗಿ ಮನವಿ ಕೊಡ್ತೇವೆ. ಇವತ್ತಿಗೆ ನಮ್ಮ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ದೊಡ್ಡ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಳಾಕ ಇದೊಂದು ಅಲ್ಪ ಇದು ನಮ್ದು ಅಲ್ಪ ಇದು ಹೋರಾಟ, ಇದು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೀವಿ ಅಂತೇಳಿ ಡಿ ಸಿ ಅವ್ರಿಗೆ ಇವತ್ತು ಮನವಿ ಕೊಟ್ಟ ಇದನ್ನ ಮತ್ತೆ ಮುಂದುವರಿಸ್ತೀವಿ ನಾವು ಹೋರಾಟ. ಇದು ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟದಲ್ಲಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ ಆ, ಮಾಧ್ಯಮದ ಮೂಲಕ ಡಿ ಸಿ ಅವ್ರು ತಿಳ್ಸಕ ಇಚ್ಛೆ ಪಡ್ತೇವೆ.
ನಾವು ಎರಡು ಸಾವಿರದ ಇಪ್ಪತ್ತೆರಡರಾಗ ಈ ಬೋವಿ ಜನಾಂಗ, ಬೋವಿ ಅಂದ್ರೆ ಅವ್ರ ಬಯ್ಯಾರ. ನಮ್ಮ ಮುಗಿದಾಗ ಬಂದು ಬೇಕಾದ್ರೆ ಯಾರಾದರೂ ಬೋವಿ ಅಂತ ಯಾರು ಕೇಳೋದಿಲ್ಲ, ಬಯ್ಯಾರ ಓಣಿ ಎಲ್ಲೈತೆ ಅಂತ ಕೇಳ್ತಾರೆ. ಅವ್ರು ನಿಜವಾಗ್ಲೂ ಬಯ್ಯಾರ, ಅವ್ರ ಅಂಬಿಗರು, ಬ್ಯಾಸ್ತರು, ಆಮೇಲೆ ಮೀನುಗಾರರು, ಅನೇಕ ಹೆಸರು ಅದಾವ. ಆಮೇಲೆ ಅವ್ರ ಅಡ್ಡ ಹೆಸರುಗಳು ಮಡ್ಡಿ, ಕಿತ್ತೂರ, ನರಗುಂದ, ಬೇವಿನ ಗಿಡದ, ಸಿಂಧಿ ಗಿಡದ ಅಂತ ಅದಾವ. ಅವನ್ನೆಲ್ಲ ತೆಗೆದು ಈಗ ಏನು ಮಾಡ್ಯಾರ, ಅವ್ರ ಸೊಸೈಟಿಯಾಗ ಮಾತ್ರ ಭೂವಿ ಅಂತ ಎಲ್ಲರೂ ಅದಾವ. ಆದ್ರೆ ಮನೆ ಉತ್ತಾರ, ಹೊಲದ ಉತ್ತಾರ ಎಲ್ಲ ನೋಡ್ಬೇಕಾದ್ರೆ ಅಡ್ಡ ಹೆಸರು ಅವ್ರು ಮೊದಲು ಏನಿದ್ದು ಅವ ಅದಾವ. ಅದಕ್ಕೆ ಈಗ ನಮ್ಗೆ ಇದರಿಂದ ಭಾಳ ಅನ್ಯಾಯ ಆಗತ್ತೆ. ಬೇಸ್ರ ಹೋಗಿ ಬಯ್ಯಾರ ಹೋಗಿ ನಮ್ಗೆ ಭೂವಿ ಅಂತೇಳಿ ಬಿ ಒ ವೈ I ಅಂತಿತ್ತು ಮೊದಲು. ಅದು ಈಗ ಏನು ಮಾಡಿದಾರೆ, B H O B I ಅಂತ ಮಾಡ್ಕೊಂಡಾರೆ. ಅದಕ್ಕೆ ಮಾನ್ಯ ಡಿ ಸಿ ಸಾಹೇಬರು ಇದರ ಕೂಲಂಕಷವಾಗಿ ಚರ್ಚೆ ಮಾಡಿ, ನಮ್ಮ ಮೊನ್ನೆ ತಹಸೀಲ್ದಾರ್ ಸಾಹೇಬರು ನಮ್ಮ ಊರಿಗೆ ಬಂದಾರ ಮುಗದಕ್ಕೆ, ಅವ್ರನ್ನ ಬಯ್ಯಾರ ಮಂದಿ ಅಷ್ಟೇ ಕರೆದು ಏಕಪಕ್ಷೀಯ ನಿರ್ಧಾರ ತಗೊಂಡ ಅವ್ರು ಏನು ರಿಪೋರ್ಟ್ ಕೊಟ್ಟಾರ ನಮಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಡಿ ಸಿ ಅವ್ರ ಮುಂದೆ ಹೋಗಿ ನಾವು ನಮ್ಮ ಮನವಿ ಸಲ್ಲಿಸಿ ಮುಂದಿನ ದಿನದಾಗ ರಾಜ್ಯಾದ್ಯಂತ ಅಲ್ಲ, ಇಡೀ ನಮ್ಮ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಂತ ಈ ಮೂಲಕ, ಈ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತಂತ ಡಿ ಸಿ ಅವರಿಗೆ.
ಭೋವಿ ಸಮಾಜ ರಾಜ್ಯ ಕಾರ್ಯಾಧ್ಯಕ್ಷರು. ಇದು ಏನಂದ್ರೆ ಇದು ನಮ್ಮ ಸಮಾಜ ಮುಗುದ ಗ್ರಾಮ ಅಷ್ಟೇ ಅಲ್ಲ, ಇದು ಹಳ್ಳಿ ನಮ್ಮದು ನವಲ್ಗುಂದು, ತಿರ್ಲಾಪುರ ಎಲ್ಲ ಕಡೆ ಇದು ಬೇಸ್ತರ ಏನದಾರಲ್ರಿ, ಇವೆಲ್ಲ ಅಧಿಕಾರಿಗಳಿಗೆ ಇಟ್ಕೊಂಡು ಇವೆಲ್ಲ ಫೇಕ್ ಎಲ್ಲ ಇವು ಜಾತಿ ಪ್ರಮಾಣ ಸೃಷ್ಟಿ ಮಾಡ್ಯಾರ. ಇಮಿಡಿಯೇಟ್ಲಿ ಇದು ಯಾವುದೋ ರೀತಿ ಅಂದ್ರೆ ಇದು ಏನು ಮಾಡಾತ್ತೇವಲ್ಲ, ಇದು ಅಷ್ಟ ಏನು ಸೂಕ್ತ, ಇದು ಅಷ್ಟ ಇದು ಸಿಂಪಲ್. ಇದು ನಾನು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀನಿ ಇದು ಅಂತೇಳಿ ಮೊದಲು ಹೇಳಿದೆ ನಾನು ತಹಸೀಲ್ದಾರ್ಗೆ, ಒಂದು ಮನವಿನೂ ಕೊಟ್ಟಿದ್ದೆ, ಆ ಮನವಿಗೆ ಸ್ವೀಕರಿಸಿಲ್ಲ. ಮತ್ತೆ ನಮ್ಮ ಹುಡುಗರು ಬಂದು ಹೇಳಿದ್ರ ಎಲ್ಲ ಲೀಡರ್ಗಳು, ಏನ್ರಿ ಏನಂತಪ್ಪ ಅಂತ ಕೇಳಿದೆ. ಇಲ್ರಿ ಅಣ್ಣಾರ, ಇದನ್ನ ಮತ್ತೆ ಅವ್ರು ಎಲ್ಲಾರ್ಗು ಅವ್ರ ಕೂಡ ಶಾಮಿಲ್ ಅದಾರ, ಇದೇನು ಮಾಡಾಕತ್ತಿಲ್ಲ, ಇದೇನಾರು ಮಾಡಿ ಇದನ್ನ ಒಂದ್ ಸ್ವಲ್ಪ ಇದು ತಡೆಗಟ್ಟಬೇಕು ನೋಡ್ರಿ ಅಂತ ಹೇಳಿ. ಇಲ್ಲಪ್ಪ ಇದೊಂದ್ಸಲ ಸೂಕ್ಷ್ಮ ಕೊಡೋಣ, ಇಷ್ಟಕ್ಕೆ ಇದ್ರ ಮುಗಿಸ್ಲಿಲ್ಲ ಅಂದ್ರೆ ಅದು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಾನು ಅವರು ಲೀಡರ್ಗಳಿಗೆ ಹೇಳೀನಿ, ಹಿರಿಯರ್ಗೆ ಹೇಳೀನಿ. ಯಾವ್ದೋ ಪರಿಸ್ಥಿತಿ ಮೀನುಗಾರ ಬೇಸ್ತರ ಅದಾರಲ್ಲ ಅವರೆಲ್ಲ ರದ್ದಾಗಬೇಕು, ಆಫೀಸರ್ಗಳು ಯಾರ್ಯಾರು ಶಾಮಿಲ್ ಅದಾರ ಆ ನೌಕರಿಂದ ಅವ್ರು ಕಿತ್ತಾಕ್ಬೇಕು. ಆಮೇಲೆ ಇದಕ್ಕೆ ಏನು ಶಾಮಿಲ್ ಅದಾರಲ್ಲ, ಯಾರ್ಯಾರು ಶಾಮಿಲ್ ಅದಾರ ಅವ್ರು ಕಿತ್ತಾಕ್ಬೇಕು. ನಮ್ಮ ಸಮಾಜಕ್ಕೆ ಏನದ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾ ಎರಡು ಮಾತನ್ನು ಮುಗಿಸ್ತೀನಿ.
ಇವತ್ತು ಬೋವಿ ಬಯ್ಯಾರ ಸಮುದಾಯದವರು ಏನಾಗ್ಬಿಡುತ್ತೆ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಬೋವಿ ಅಂತಕ್ಕಂಥ ನಿಯಮ ಬಂದಾಗ ನಮ್ಮ ಮುಗದ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಅದೇ ಬಯ್ಯಾರ್ ಸಮುದಾಯದವರು ಒಂದು ಇಬ್ಬರು ಕಾರ್ಯನಿರ್ವಹಿಸ್ತಿದ್ರು. ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ರು. ಆ ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ಏನು ಮಾಡಿದ್ರು, ನಮ್ಮ ಸಮುದಾಯವನ್ನು ನಾವು ಏಳಬೇಕು, ಮ್ಯಾಗ ಎಬ್ಬಿಸ್ಬೇಕು, ಎಸ್ ಸಿ ಪಟ್ಟಿಯೊಳಗೆ ನಾವು ಸೇರ್ಪಡೆ ಆಗಿ ಒಡ್ಡರ ಬೋಯಿ ಸಮುದಾಯಕ್ಕೆ ಬರ್ತಕ್ಕಂಥ ಏನು ಸೌಲಭ್ಯಗಳದಾವ ಆ ಸೌಲಭ್ಯಗಳನ್ನ ನಾವು ಕಿತ್ಕೋಬೇಕು, ಆ ಸೌಲಭ್ಯದಿಂದ ಅವ್ರನ್ನ ವಂಚಿತರನ್ನಾಗಿ ಮಾಡಬೇಕು. ಮಾಡುವಂಥ ವಿಚಾರದಲ್ಲಿ ಅವ್ರನ್ನ ಪೂರ ನಾವು ಧ್ವಂಸ ಮಾಡಿ ಎಲ್ಲ ರೀತಿಯೊಳಗೆ ನಾವು ಪ್ರಬಲವಾಗಿ ಎಸ್ ಸಿ ಪಟ್ಟಿಯೊಳಗೆ ಕುಂತು ಇವತ್ತು ಬೆಳೆದ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಜಿಲ್ಲೆಯಲ್ಲಿ, ಯಾವುದೇ ಒಂದು ತಾಲೂಕಲ್ಲಿ, ಯಾವುದೇ ಒಂದು ಗ್ರಾಮದಲ್ಲಿ, ಇದೇ ಒಂದು ಉತ್ತರ ಕರ್ನಾಟಕ ಉತ್ತರ ಕನ್ನಡ ಭಾಗದಲ್ಲಿ ಇವತ್ತು ಯಾರು ಎಸ್ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಆಗದಂತ ಬಯ್ಯಾರ್ ಜನಾಂಗದವರು ಮುಗದ ಗ್ರಾಮದಲ್ಲಿ ಎಲ್ಲಾ ರೀತಿಯ ಅಧಿಕಾರಿಗಳನ್ನ ಒಳಗೆ ಹಾಕೊಂಡು ತಮ್ಮ ಕೆರೆಯಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಮೀನುಗಳನ್ನ ಮಾಂಸದ ವಿಚಾರವಾಗಿ ಎಲ್ಲಾ ರೀತಿಯ ಅವರಿಗೆ ದೇಣಿಗೆಯನ್ನು ನೀಡಿ ತಮ್ಮ ಅಧಿಕಾರಿಗಳನ್ನ ಎಲ್ಲರೂ ತಮ್ಮ ಒಳಗೊಂಡು ಹೊಸ ಹೊಸ ಅಧಿಕಾರಿಗಳು ಬಂದಾಗ ಅವ್ರ ತಲೆಯಾಗ ಬೇರೆ ಬೇರೆ ಒಳ ಬಿಟ್ಟು ಇವತ್ತು ನಮ್ಮ ಒಡ್ಡರ ಸಮುದಾಯದವರು ಎಸ್ ಸಿ ಪಟ್ಟಿಯಲ್ಲಿ ಇರ್ತಕ್ಕಂಥದ್ರ ಕ್ಯಾನ್ಸಲ್ ಮಾಡಿಸಿ ತಾವು ಎಸ್ ಸಿ ಪಟ್ಟಿಯೊಳಗೆ ಸೇರ್ಪಡೆ ಆಗಿ ಕೊಂಡಿರುವಂಥ ಹಕ್ಕನ್ನ ಇವತ್ತು ಬಯ್ಯಾರ್ ಸಮುದಾಯ ಮಾಡಿದ್ದಾರೆ. ನಾವು ಇದ್ರ ವಿಚಾರವಾಗಿ ಸಾಕಷ್ಟು ಬಾರಿ ತಹಸೀಲ್ದಾರ್ಗಾಗಿರ್ಬೋದು, ತಲಾಟಿಗಾಗಿರ್ಬೋದು, ಗ್ರಾಮ ಪಂಚಾಯತಿ ಲೆವೆಲ್ ಲೆವೆಲ್ದಲ್ಲಿ ಆಗಿರ್ಬೋದು, ಊರಿನ ಗ್ರಾಮದ ಮುಖಂಡರಾಗಿರ್ಬೋದು, ಎಲ್ಲರೂ ಸೇರಿ ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದೀವಿ. ಅಲ್ಲೂ ನಮಗೆ ಯಶಸ್ವಿ ಸಿಗಲಿಲ್ಲ. ತಾಲೂಕ್ ಪಂಚಾಯತಿಯಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮುತ್ತಿಗೆ ಹಾಕಿದೀವಿ, ಅಲ್ಲೂ ನಮಗೆ ಯಶಸ್ವಿ ಸಿಗಲಿಲ್ಲ. ಕೊನೆಯದಾಗಿ ಡಿ ಸಿ ಅವ್ರ ಮುಖಾಂತರ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಕತ್ತೀವಿ. ಸಲ್ಲಿಸಿದ್ವು ಅಂದ್ರೆ ಇದ್ರ ವಿಚಾರವಾಗಿ ನಮಗೇನೋ ನ್ಯಾಯ ದೊರಕ್ತು. ಈ ಹೋರಾಟಗಳನ್ನ ನಾವು ಇಷ್ಟಕ್ಕೆ ಮುಕ್ತರಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಡಿ ಸಿಗೆ ಆಗಿರ್ಬೋದು, ಧಾರವಾಡ ಜಿಲ್ಲಾ ವ್ಯವಸ್ಥಾಪಕರಿಗೆ ಆಗಿರ್ಬೋದು, ನಾವೆಲ್ಲ ಶರಣಾಗತರಾಗ್ತೀವಿ. ಬೈ ಚಾನ್ಸ್ ಈ ಹೋರಾಟದಲ್ಲಿ ನಮಗೆ ಏನಾರ ಅನ್ಯಾಯ, ಇದು ಒಂದು ಹೋರಾಟದಲ್ಲಿ ನಮಗೆ ಅನ್ಯಾಯ ಆಗಿದ್ದ ಕರೆ ಆದ್ರೆ ನಮ್ಮ ಮುಗದ ಗ್ರಾಮದ ವತಿಯಿಂದ ನಮ್ಮ ಮುಗದ ಇಡೀ ಕರ್ನಾಟಕ ರಾಜ್ಯದ ಬೋಯಿ ವಡ್ಡರ ಸಮುದಾಯದವರ ಎಲ್ಲ ಪ್ರತಿಯೊಂದು ಮನೆಗೆ ಹೋಗಿ ಕರೆ ಕೊಟ್ಟು ಹಗಲಿ ರಾತ್ರಿ ಅನ್ನೋದೇ ರಾತ್ರಿ ಇಡೀ ನಮ್ಮ ಸಮುದಾಯದವರು ಎಲ್ಲರೂ ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಮನೆ ಬಾಕಲ್ದಾಗ ಮಕ್ಕೊಂಡಾದ್ರೂ ಕೂಡ ಅವ್ರನ್ನ ಎಬ್ಬಿಸಿ ಅವರು ಈ ಕರ್ನಾಟಕ ರಾಜ್ಯದಲ್ಲಿ ಈ ಬೈಯರ್ ಸಮುದಾಯದವರು ಯಾವುದೇ ರೀತಿಯೊಳಗೂ ನಾವು ಎಸ್ ಸಿ ಪಟ್ಟಿಯಲ್ಲಿ ಇರ್ಬೋ ಇರುವುದಲ್ಲ ಮಾಡ್ತೀವಿ ಅನ್ನೋಂಥ ಕಲ್ಪನೆ ಸಹಿತ ಮಾಡ್ಲಂಗ ಅವ್ರ ವಿರುದ್ಧ ಹೋರಾಟಗಳನ್ನ ಮಾಡ್ಲಿಕ್ಕೆ ನಾವು ಬಯಸಾಕತ್ತೇವೆ. ದಯಮಾಡಿ ನಮ್ಮ ಮಾಧ್ಯಮದ ಮಿತ್ರರಿಗೆ ನಾವು ಒಂದೇ ರಿಕ್ವೆಸ್ಟ್ ಮಾಡೋದು, ಇದನ್ನ ದಯಮಾಡಿ ಈ ಒಂದು ಬೋಯಿಯವರ ಬೈಯಾರ್ ಸಮುದಾಯದವರು ನಮ್ಮ ಒಡ್ಡರ ಸಮುದಾಯದವ್ರಿಗೆ ಆಗ್ತಿರ್ತ ಆಗ್ತಿದ್ದಂಥ ಅನ್ಯಾಯವನ್ನ ಎಲ್ಲರೂ ಪ್ರತಿಭಟನೆ ಮಾಡಿ ನಾವು ಎಷ್ಟೋ ಸಾರಿ ಇದನ್ನ ಮ- ಮನವಿ ಪತ್ರ ಸಲ್ಲಿಸಿದ್ರು ಕೂಡ ನಮಗೆ ಯಾವುದೇ ರೀತಿಯೊಳಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬ ಒಡ್ಡರ ಸಮುದಾಯದವ್ರಿಗೂ, ಪ್ರತಿಯೊಬ್ಬ ಒಡ್ಡರ ಸಮುದಾಯದವ್ರಿಗೂ, ಪ್ರತಿಯೊಬ್ಬ ಜಿಲ್ಲೆ, ಪ್ರತಿಯೊಬ್ಬ ತಾಲೂಕಲ್ಲಿ ಕೂಡ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಈ ಮೀಡಿಯಾದವ್ರ ಮುಖಾಂತರ, ಮೀಡಿಯಾದ ಅಣ್ತಮ್ಮರ ಮುಖಾಂತರ ಅವ್ರಿಗೆ ಹೋಗಿ ಆ ಸುದ್ದಿ ಮುಟ್ಟಿ ಎಲ್ಲರೂ ಎಚ್ಚೆತ್ತುಕೊಂಡು ಈ ಒಂದು ಹೋರಾಟಕ್ಕೆ ನಮಗೆ ಸಾಥ್ ಕೊಡಬೇಕು. ಮುಂದಿನ ದಿನಮಾನಗಳಲ್ಲಿ ಇಂಥದ್ದು ಏನೋ ಒಂದು ಬಂದಾಗ ನಾವೆಲ್ಲರೂ ಕೂಡ ಇದಕ್ಕೆ ನಿಂತು ಅದನ್ನು ಹೋರಾಡಿ ಯಾವುದೇ ರೀತಿಯೊಳಗೆ ನಮಗೆ ಅನ್ಯಾಯ ಆಗಲಂಗೆ ಅದನ್ನ ಮಾಡಬೇಕು ಅನ್ನೋಂಥ ವಿಚಾರ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಮುಗುದ ಗ್ರಾಮ ಇರ್ಬೋದು ಅಥವಾ ನಮ್ಮ ಕ ಕಲಘಟಗಿ ಕ್ಷೇತ್ರದ ವಿವಿಧ ಗ್ರಾಮದಲ್ಲಿ ಮೂಲ ನಾವು ಬೋವಿ ವಡ್ಡರ ಸಮಾಜದ ಒಂದು ಪ್ರಮಾಣ ಪತ್ರವನ್ನು ಪಡೆದು ಈ ಮೂಲ ಬೋಯಿ ಜನಾಂಗದ ಮೀನುಗಾರ ಸಮಾಜದ ಅಥವಾ ರಾಜಭೋವಿ ಅಂತ ಹೇಳಿರುವಂಥ ಸಮಾಜದವರು ಅವರು ನಮ್ಮ ಹಕ್ಕು, ಮೂಲ ನಾವು ಬೋವಿ ವಡ್ಡರ ಸಮಾಜದ ಮೂಲ ಹಕ್ಕನ್ನು ಅವರು ಪಡೆದುಕೊಂಡು ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ. ಹಾಗೆ ಅವರಿಗೆ ನಾವು ನಮ್ಮ ಹೋರಾಟದ ಮುಖಾಂತರ ಅವರ ಹಕ್ಕುಗಳ ಅವರ ಪ್ರಮಾಣ ಪತ್ರವನ್ನು ಈಗ ಆಲ್ರೆಡಿ ಸ್ಟಾಪ್ ಮಾಡಿದ್ದಾರೆ. ಅವ್ರದ್ದು ಪ್ರಮಾಣ ಪತ್ರ ಕೊಡಬಾರ್ದು ಅಂತೇಳಿ ನಮ್ಮ ಎಲ್ಲರ ಹಕ್ಕು ಒತ್ತಾಯ. ಅವರ ಮೂಲ ಆ್ಯಕ್ಚುಲಿ ಮೀನು ಹಿಡಿಯುವ ಜನಾಂಗ ಮತ್ತು ಅವರು ಮೂಲ ಕಸುಬು ಆ ಜನಾಂಗದ ಇರೋದ್ರಿಂದ ಅವರು ಟೂ ಎದಲ್ಲಿದ್ದು ಬೋಯಿ ಅನ್ನೋ ಒಂದು ಪದವನ್ನು ಬೋವಿಯಾಗಿ ತಿರ್ಚಿ ಅವರು ಅದನ್ನ ಮೂಲ ನಮ್ಮ ಎಸ್ ಸಿ ಪ್ರಮಾಣ ಪತ್ರ ಪಡಿತಾ ಇದ್ದಾರೆ. ಅದನ್ನು ಹಲವಾರು ಬಾರಿ ನಾವು ಮನವಿ ಕೊಟ್ಟರು ಸಹ ಇಲ್ಲಿವರೆಗೂ ಸಹ ಅದನ್ನು ಕಾರ್ಯರೂಪಕ್ಕೆ ತಂದಿರೋದಿಲ್ಲ. ಅದಕ್ಕೆ ನಮ್ಮ ಎಲ್ಲ ಸಮಾಜದ ಹಿರಿಯರು ಕೂಡಿ ಇವತ್ತು ಅದನ್ನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.